ರಾಜಕೀಯ ಅಧಿಕಾರವನ್ನು ಸಮಾಜದಲ್ಲಿರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗೆ ತಲುಪಬೇಕಂತಕ್ಕಂಥ ಒಂದು ಕನಸಾಗಿತ್ತು. ಅದರ ಕನಸಿನ ಪ್ರತಿಫಲವಾಗಿ ಇವತ್ತು ತಾವು ನಮ್ಮ belagavi ನಗರದ ಮಹಾಪೌರರಾಗಿ ಅಧಿಕಾರ ಸ್ವೀಕರಿಸಿದ್ದಕ್ಕಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಏಕೆಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ನಾನೂ ಸಹ ಅನಿರೀಕ್ಷಿತವಾಗಿ ಕನಸಿನಲ್ಲಿ ನೆನೆಸಿರಲಿಲ್ಲ, ಆದರೂ ಸಹಿತ ವಿಧಾನ ಪರಿಷತ್ ಸದಸ್ಯನಾಗಿ ಸುಮಾರು 3.5 ವರ್ಷ ಈಗಾಗಲೇ ಕಳೆದಿದ್ದೇನೆ. ಸನ್ಮಾನ್ಯ ನಮ್ಮ ಸಹೋದ್ಯೋಗಿ ಸದಸ್ಯರುಗಳಿಗೆ ಒಂದು ಗಮನಕ್ಕೆ ತರೋದಕ್ಕೆ ಬಯಸ್ತೇನೆ. ಇಲ್ಲಿ ಯಾವುದೋ ರಾಜಕೀಯವಾಗಿ ನಾನು ಸಾಮಾನ್ಯವಾಗಿ ಎಲ್ಲಿ ಮಾತನಾಡೋದಿಲ್ಲ. ಯಾವಾಗ ಬಜೆಟ್ಟು ಈ ಒಂದು ಸಭೆಯಲ್ಲಿ ಮಂಡನೆ ಆಗುತ್ತದೋ ಅಲ್ಲಿವರೆಗೆ ಸಾಮಾನ್ಯವಾಗಿ ಇದು ಸೀಕ್ರೆಟ್ ಆಗಿರ್ತಕ್ಕಂಥ ಒಂದು ಡಾಕ್ಯುಮೆಂಟ್ ಆಗಿರ್ತದೆ. ಅದರ ನಂತರ ಇಲ್ಲಿ ಬಜೆಟ್ ಮಂಡನೆ ಆಗಿದ ಮೇಲೆ ಇದು ನಮ್ಮೆಲ್ಲರ ಆಸ್ತಿ ಆಗ್ತದೆ. ಈಗ ನಾವು it is the property of all honourable members. Now we have every right to discuss either in favour of it or against it. ನಮಗೆ ಇದ್ರ ಬಗ್ಗೆ ಟೀಕೆ ಮಾಡೋದಕ್ಕೂ ಹಕ್ಕಿದೆ, ಯಾಕಂದ್ರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಹೀಗಾಗಿ ಇದು ನಾವು ನಮ್ಮ ಪ್ರಾಪರ್ಟಿ ಈಗ ಚರ್ಚೆ ಮಾಡ್ಬೋದು. ಅದಕ್ಕಿಂತ ಮೊದಲು ಸಾಮಾನ್ಯವಾಗಿ ಇದು ಹೊರಗಡೆ ಬರೋದಿಲ್ಲ, ಯಾಕಂದ್ರೆ ತಮಗೆಲ್ಲ ತಿಳಿದಂತ ವಿಚಾರ ಒಂದನೇದು. ಎರಡನೇದು, ನಾನು ಹಣಕಾಸು ಸ್ಥಾಯಿ ಸಮಿತಿಯ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದು ಸರ್ಪ್ಲಸ್ ಬಜೆಟ್, ಹೆಚ್ಚುವರಿ ಬಜೆಟ್ ಇವತ್ತು ಮಂಡನೆ ಮಾಡಿದ್ದಾರೆ. 436 ಕೋಟಿ ಅಂದಾಜು ಆದಾಯ, 436 ಕೋಟಿ ಅಂದಾಜು ವೆಚ್ಚ, ಲಕ್ಷಗಳ ಒಂದು ಡಿಫರೆನ್ಸ್ ಇದೆ. ಅದು ಸುಮಾರು 7.72 ಲಕ್ಷ.